ಕೇಂದ್ರ ಸರ್ಕಾರದ ಭೂಮಂತ್ರ ಇಲಾಖೆ ವತಿಯಿಂದ ಆರಂಭವಾಗುತ್ತಿರುವ ಬೇಲೂರು ಪಟ್ಟಣದಿಂದ ಬಾಣಾವರದವರೆಗಿನ ಸುಮಾರು 80 ಕಿಲೋಮೀಟರ್ ರಸ್ತೆಗೆ ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಅಧಿಕಾರಿಗಳ ಜೊತೆ ಶಾಸಕ ಎಚ್ ಕೆ ಸುರೇಶ್ ಅವರು ಇಂದು ಸ್ಥಳ ಪರಿಶೀಲನೆ ನಡೆಸಿದರು. ಈಗಾಗಲೇ ಕೇಂದ್ರ ಸರ್ಕಾರ 2024-25ನೇ ಸಾಲಿನ ಬಜೆಟ್ನಲ್ಲಿ ಬಾಣಾವರದಿಂದ ಚೀಕನಹಳ್ಳಿಯವರೆಗೂ ಹಾಗೂ ವಿಲ್ಲುಪುರಂನಿಂದ ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಕಾಮಗಾರಿಗೆ ಹಸಿರು ನಿಶಾನೆ ದೊರೆತಿದ್ದು, ಈಗಾಗಲೇ ಕೆಲಸ ಪ್ರಾರಂಭವಾಗಿದ್ದು, ಬಾಣಾವರದಿಂದ ಚೀಕನಹಳ್ಳಿವರೆಗೂ ರಸ್ತೆ ಅಗಲೀಕರಣವಾಗುವುದರಿಂದ ಶಾಸಕರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಪಟ್ಟಣ ಸೇರಿದಂತೆ ವಿವಿಧ ಭಾಗಗಳಲ್ಲಿ ಶಾಸಕರು ಸ್ಥಳ ಪರಿಶೀಲನೆ ನಡೆಸಿದರು. ಈ ವೇಳೆ ಶಾಸಕ ಎಚ್ ಕೆ ಸುರೇಶ್ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಕೃಷ್ಣೇಗೌಡ ಅವರು ಕಾಮಗಾರಿಯ ಬಗ್ಗೆ ವಿವರಿಸಿದರು.
ಗೌಡ ಅಂತ AEE NS sub division. ಮಾನ್ಯ ಶಾಸಕರು ಕಳೆದ ಬಾರಿ ಬಜೆಟಲ್ಲಿ 1200 ಕೋಟಿ, ಸುಮಾರು 80 ಕಿಲೋಮೀಟರ್ ಉದ್ದಕ್ಕೆ ರಸ್ತೆಯನ್ನು ಅಗಲೀಕರಣ, ಅಭಿವೃದ್ಧಿ ಮತ್ತು ಮೂಲಭೂತ ಸೌಲಭ್ಯಗಳು ಒಳಗೊಂಡಂತೆ 1200 ಕೋಟಿ ಅನುದಾನವನ್ನು ಕೊಡಿಸಿದ್ದಾರೆ. ಅದೇ ರೀತಿ ಈಗ DPR ಒಂದು ತಿಂಗಳಿಂದ ನಡೀತಾ ಇದೆ. ಆ DPR ಸ್ಟೇಜಲ್ಲಿ ಈಗಾಗಲೇ ಶಾಸಕರು ಪ್ರಸ್ತಾಪ ಮಾಡಿದಂಗೆ ಯಾವುದೇ ರೀತಿ ಆಡಪ್ ಆಗ್ಬೋದು, ಬಿಡೋದು, DPR ಆಗಿ ಟೆಂಡರ್ ಆಗಿ ನಮಗೆ ಬೇಕಾದಾಗ ನಾವು ಮಾಡೋದು ಬೇಡ ಅನ್ನೋ ಉದ್ದೇಶದಿಂದ ಬೆಳಗ್ಗೆ 8:15ರಿಂದ ಶಾಸಕರು ಚೀಕನಹಳ್ಳಿ, ನಮ್ಮ ಬೇಲೂರು ತಾಲೂಕು ಬಾರ್ಡ್ರಿಂದ ಪ್ರತಿ ಹಳ್ಳಿ ಹಳ್ಳಿಲೂ ಇಳಿದು, ನನಗೆ ಈ ಥರ ಇರ್ಬೇಕು ಎಸ್ಟಿಮೇಟು, ಪ್ರಾವಿಷನ್ಸ್ ಈ ಥರ ಇರಬೇಕು, ಹಳ್ಳಿ ಜನದ ಜೊತೆ ಡಿಸ್ಕಸ್ ಮಾಡಿ, ಕಾಂಕ್ರೀಟ್ ಟ್ರೈನ್ ಇರ್ಬೋದು. ಈಗ ಉದಾಹರಣೆ ನಾಗೇನಹಳ್ಳಿಲಿ ಫೋರ್ ಲೈನ್ ಮೀಡಿಯನ್ ಮಾಡಿ, ಫುಟ್ಪಾತ್ ಮಾಡಿ, ಸ್ಟ್ರೀಟ್ ಲೈಟು, high mast light ಹಾಕಿ, ಕೆಲವು ಊರುಗಳು, ದೊಡ್ಡ ದೊಡ್ಡ ವಿಲೇಜ್ ಗ್ರಾಮಗಳಿದಾವಲ್ಲ ಅವು. ಅದ್ರ ಜೊತೆ ಬೇಲೂರಲ್ಲಿ ಸುಮಾರು 7 ಕಿಲೋಮೀಟ್ರು ಫೋರ್ ಲೇನ್ ಆಗಲೇಬೇಕು ನನಗೆ. ಇದು ವರ್ಲ್ಡ್ ಯುನೆಸ್ಕೋ ಪಟ್ಟಿಲಿದೆ, ಅಂತಾರಾಷ್ಟ್ರೀಯ ಗುಣಮಟ್ಟದ ರಸ್ತೆಗಳು ಇಲ್ಲಿ.
ವ್ಯಕ್ತಪಡಿಸ್ಕೊಂಡು ಇವತ್ತು ಒಂದು ರಸ್ತೆಯನ್ನು ಸಂಚಾರವನ್ನು ಮಾಡ್ತಾ ಇದ್ದೀವಿ. ಬಹುಶಃ DPR ಆದ ತಕ್ಷಣ ಟೆಂಡರ್ ಪ್ರಕ್ರಿಯೆ ಆರು ಹಂತಗಳು ಇದರಲ್ಲಿ ಇರುತ್ತೆ. ಮೊದಲನೇದು ಏನು DPRಗೆ ಟೆಂಡರ್ ಕರೀತಕ್ಕಂಥದ್ದು. DPRಗೆ ಟೆಂಡರ್ ಕರೆದು DPR survey ಆಗ್ತಕ್ಕಂಥದ್ದು. ಸರ್ವೆ ಆದ ನಂತರ ಎಲ್ಲೆಲ್ಲಿ ಲ್ಯಾಂಡ್ ಅಕ್ವಿಷನ್ಸ್ ಬರುತ್ತೆ ಅಂತಕ್ಕಂಥದ್ದನ್ನು ಸಹ ಪಾಯಿಂಟ್ ಮಾಡ್ತಾ ಇದ್ದಾರೆ. ಈಗಾಗಲೇ ಸರ್ವೆ ನಡೀತಾ ಇದೆ. ಅದಾದ ನಂತರ ಮತ್ತೆ ಟೆಂಡರ್ನ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ರಸ್ತೆ ಪ್ರಾರಂಭ ಆದ ತಕ್ಷಣ ಏನು ಲ್ಯಾಂಡ್ ಅಕ್ವಿಷನ್ಸ್ ಆಗಿರ್ತಕ್ಕಂಥದ್ದನ್ನು ವಶಪಡಿಸ್ಕೊಂಡು ಅವ್ರಿಗೇನು ಇದನ್ನ ಹೊಲ ಕಾಂಪೋಸಿಷನ್ ಕೊಡ್ತಕ್ಕಂಥದ್ದು. ಅದಾದ ನಂತರ ಕಾಮಗಾರಿ ಪ್ರಾರಂಭ ಆಗುತ್ತೆ. ಅತಿ ತುರ್ತಾಗಿ ಮಂತ್ರಿಗಳಲ್ಲಿ, ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಗಳಿಗೆ ಮನವಿಯನ್ನು ಮಾಡಿದ್ವಿ. ಇದು ತುಂಬ ಟ್ರಾಫಿಕ್ ಇರ್ತಕ್ಕಂಥ ಏರಿಯಾ. ಇದು ಅಂಡರ್ ಯುನೆಸ್ಕೋ, ಇವತ್ತು ಯುನೆಸ್ಕೋಗೆ ಸೇರಿರ್ತಕ್ಕಂಥದ್ದು. ಹಾಗಾಗಿ ಇದಕ್ಕೆ ಮೊದಲನೇ ಆದ್ಯತೆಯನ್ನು ಕೊಟ್ಟು ಇದಕ್ಕೆ DPRಗೆ ಪಾಪ ಬಹುಶಃ ನಮ್ಮ RO ಮತ್ತು ನಮ್ಮ ಕೇಂದ್ರ ಸಚಿವರು ಇದಕ್ಕೆ ಜಾಸ್ತಿ ಒತ್ತನ್ನು ಕೊಡ್ತಾ ಇದ್ದಾರೆ.
ಮಾನ್ಯ ಶಾಸಕರ ಒಂದು ಆದೇಶದ ಮೇಲೆ ಬೇಲೂರು ಮುಖ್ಯ ರಸ್ತೆ ಅಗಲೀಕರಣ ಮಾಡಬೇಕು ಅಂತ ಹೇಳಿ ಏನು ಪಣ ತೊಟ್ಟು ನಿಂತಿದ್ರು, ಇವತ್ತು ಏನು ಹೈವೇ ಅಥಾರಿಟಿ ಅವರ ಅಧಿಕಾರಿಗಳನ್ನ ಕರೆಸಿ ಬಾಣಾವರ ಟು ಮೂಡಿಗೆರೆವರೆಗೂ ಸಹ ಈ ರೋಡನ್ನ ವಿಸ್ತರಣೆ ಮಾಡ್ಕೊಂಡು 1200 ಕೋಟಿ ರೂಗಳನ್ನ ಸ್ಯಾಂಕ್ಷನ್ ಮಾಡಿಸಿ ಮಾಡುವಂಥ ಕೆಲಸವನ್ನು ಪ್ರಾರಂಭ ಮಾಡೋದಕ್ಕೆ ಇವತ್ತು ಬೇಲೂರು ಟೌನಿಗೆ ಬಂದಿದ್ದಾರೆ. ಬೇಲೂರು ಟೌನಿಗೆ ಬಂದಾಗ ನಮ್ಮ ಪುರಸಭೆಯವ್ರನ್ನೂ ಕರೆಸಿ ಅಂತ ಅಂದಾಗ ನಾನು ಸಹ ಬಂದು ಬೇಲೂರು ಟೌನಲ್ಲಿ ಆಗು ಹೋಗುಗಳನ್ನು ಮತ್ತೆ ನಮ್ಮ ಗೌರ್ಮೆಂಟ್ ಜಾಗಗಳು ಎಲ್ಲೆಲ್ಲಿದ್ದಾವೆ ಅಂತ ಹೇಳಿ ಗುರುತಿಸ್ಕೊಡಿ ಅಂತ ಕೇಳಿದಾಗ ನಾವು ಸಹ ಒಪ್ಕೊಂಡು ಶಾಸಕರ ಒಂದು ಒಳ್ಳೆ ಕಾರ್ಯಕ್ಕೆ ನಾವು ಸಪೋರ್ಟ್ ಕೊಟ್ಟು ಈ ಬೇಲೂರಿನ ಜನತೆಗೆ ಅನುಕೂಲ ಮಾಡಿಕೊಡ್ಬೇಕು.